ಸದ್ಯ ಕನ್ನಡ ಕಿರುತೆರೆಯಲ್ಲಿ ಸದ್ದು ಮಾಡ್ತಾ ಇರುವಂತಹ ಧಾರಾವಾಹಿಗಳಲ್ಲಿ ಒಂದು ಕರ್ಣ. ಈ ಸೀರಿಯಲ್ನ ಪ್ರಮುಖ ಆಕರ್ಷಣೆ ಸೀರಿಯಲ್ನ ಹೀರೋ ಕರ್ಣ ಪಾತ್ರಧಾರಿ Kiran Raj ಹಾಗೂ ಬಿಗ್ ಬಾಸ್ ಖ್ಯಾತಿಯ ಭವ್ಯ ಗೌಡ. ಇವರಿಬ್ಬರ ಜೋಡಿ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ. ಸದ್ಯಕ್ಕೆ ಕರ್ಣ ಧಾರಾವಾಹಿಯಲ್ಲಿ ಬಹುದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಕರ್ಣ ನಿಧಿಯನ್ನ ಮದುವೆ ಆಗ್ಬೇಕಾಗಿತ್ತು, ಆದ್ರೆ ಬೇರೆ ಬೇರೆ ಬೆಳವಣಿಗೆಗಳ ಕಾರಣದಿಂದಾಗಿ ಸದ್ಯಕ್ಕೆ ಕರ್ಣ ನಿತ್ಯನ ಗಂಡ ಅನ್ನೋ ರೀತಿ ತೋರಿಸಲಾಗ್ತಾ ಇದೆ. ನಿತ್ಯನನ್ನ ಕರ್ಣ ಮದುವೆ ಆಗ್ಲಿಲ್ಲ ಅಂದ್ರೂ ಕೂಡ ಸಮಾಜದ ದೃಷ್ಟಿಯಲ್ಲಿ ಕರ್ಣ ಹಾಗೆ ನಿತ್ಯ ಮದುವೆ ಆಗಿದ್ದಾರೆ. ಕರ್ಣನನ್ನ ಪ್ರೀತಿಸ್ತಾ ಇದ್ದ ನಿಧಿಗೆ ಇದು ದೊಡ್ಡ ಆಘಾತ. ಕರ್ಣನಿಗೂ ಕೂಡ ಇದು ಅರಗಿಸಿಕೊಳ್ಳಲಾಗದ ತುತ್ತು. ಇನ್ನೇನೋ ನಿಧಿಯನ್ನ ಪ್ರೀತಿಸ್ತಾ ಇರೋದಾಗಿ ಮನೆಯವರಿಗೆ ಹೇಳಬೇಕು ಅನ್ನುವಷ್ಟರಲ್ಲಿ ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಸದ್ಯಕ್ಕೆ ನಿತ್ಯ ಕರ್ಣ ಮದುವೆ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಈ ಸೀರಿಯಲ್ನ ಸ್ಟೋರಿಯನ್ನ ಪಕ್ಕಕ್ಕಿಡೋಣ. ಈ ಸೀರಿಯಲ್ನಲ್ಲಿ ಕರ್ಣ ವೈದ್ಯನಾಗಿ ಕಾಣಿಸ್ಕೊಂಡಿದ್ದಾರೆ. ಅಂದ್ರೆ Kiran Raj ಇಲ್ಲಿ ವೈದ್ಯನಾಗಿ ಕಾಣಿಸ್ಕೊಂಡಿದ್ದಾರೆ. ಎಲ್ಲರ ಮನೆಯಲ್ಲೂ ಕೂಡ ಇಂಥದ್ದೊಬ್ಬ ವ್ಯಕ್ತಿ ಇರಬೇಕು, ಪ್ರತಿಯೊಬ್ಬರೂ ಕೂಡ ನನ್ನ ಮಗ ಇದೇ ರೀತಿ ಇರಬೇಕು, ನನಗೂ ಕೂಡ ಇಂಥದ್ದೊಬ್ಬ ಮಗ ಇರಬೇಕು ಅಂತ ಅನ್ನಿಸುವಂತಹ ಪಾತ್ರ Kiran Raj ಅವರದ್ದು. Kiran Raj ಹೆಸರಿಗೆ ತಕ್ಕಂತೆ ಸೀರಿಯಲ್ನಲ್ಲಿ ಕರ್ಣ ಯಾರಿಗೆ ಎಂಥದ್ದೇ ಕಷ್ಟ ಬಂದರೂ ಕೂಡ ಮಿಡಿಯುವಂತಹ ಯುವಕ. ಮನೆಯವರೆಲ್ಲರಿಗೂ ಕೂಡ ಎಷ್ಟೇ ನೋವಾದರೂ ಕೂಡ ಆ ನೋವನ್ನೆಲ್ಲ ತಾನೇ ಸಹಿಸಿಕೊಂಡು ಮನೆಯವರ ಮುಖದಲ್ಲಿ ಸದಾ ನಗುವನ್ನ ಮೂಡಿಸೋದಕ್ಕೆ ಪ್ರಯತ್ನಿಸುವಂತಹ ಪಾತ್ರ ಕರ್ಣ ಅವರದ್ದು. ಸೀರಿಯಲ್ನ ಕರ್ಣ ಎಲ್ರಿಗೂ ಕೂಡ ಇಷ್ಟ. ಅವರ ಆ ಗುಣ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅವರ ಅಭಿಮಾನಿ ಬಳಗ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿದೆ. ಆದರೆ Kiran Raj ನಿಜ ಜೀವನದಲ್ಲೂ ಕೂಡ ಒಬ್ಬ ಕರ್ಣ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಈಗಾಗಲೇ ಕಾರ್ಯಕ್ರಮ ನೋಡಿದವರಿಗೆ ಗೊತ್ತಿರುತ್ತೆ. ಇತ್ತೀಚೆಗೆ ಝೀ ಕುಟುಂಬ ಅವಾರ್ಡ್ಸ್ನಲ್ಲಿ Kiran Raj ಅವರ ಇನ್ನೊಂದು ಮುಖ ಬಯಲಾಗಿದೆ. ಕೇವಲ ಸೀರಿಯಲ್ನಲ್ಲಿ ಮಾತ್ರ ಅಲ್ಲ, ನಿಜ ಜೀವನದಲ್ಲೂ ಕೂಡ ಅವರು ಕರ್ಣ ಅನ್ನೋದು ರಿವೀಲ್ ಆಗಿದೆ. Kiran Raj ಅಶಕ್ತರಿಗಾಗಿ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಝೀ ಕುಟುಂಬ ಅವಾರ್ಡ್ಸ್ನಲ್ಲಿ ಅವರ ಸಂಸ್ಥೆಯಲ್ಲಿರುವಂತಹ ಮಕ್ಕಳು, ಹಿರಿಯರು ವೇದಿಕೆಗೆ ಬಂದಿದ್ದಾರೆ. ಝೀ ಕುಟುಂಬ ಅವಾರ್ಡ್ಸ್ನಲ್ಲಿ Kiran Raj ಅವರು ಬೆಸ್ಟ್ ಹೀರೋ ಅನ್ನೋ ಅವಾರ್ಡನ್ನು ಪಡ್ಕೊಂಡ ಹಿನ್ನೆಲೆಯಲ್ಲಿ ಅವರನ್ನು ಅಭಿನಂದಿಸೋದಕ್ಕೆ ಅವರ ಸಂಸ್ಥೆಯಿಂದ ಬಂದಿದ್ರು. ಈ ಸಂದರ್ಭದಲ್ಲಿ Kiran Raj ಅವರ ನಿಜ ಜೀವನ ಹೇಗಿದೆ ಅನ್ನೋದು ರಿವೀಲ್ ಆಗಿದೆ. ನಿಜ ಜೀವನದಲ್ಲೂ ಕೂಡ ಅವರೊಬ್ಬ ಕರ್ಣ ಅನ್ನೋದು ಗೊತ್ತಾಗಿದೆ.
ಆ ಸಂಸ್ಥೆಯಲ್ಲಿ ಇರುವಂತಹ ಇವರ ಕುಟುಂಬದವರು. Kiran Raj ಅವರೇ, ನಮ್ಮ ವ್ಯಕ್ತಿತ್ವ ಇನ್ನೂ ಎತ್ತರಕ್ಕೆ ಹೋಗಿದೆ. ಒಂದು ಕ್ಷಣ ನಿಮ್ಮಲ್ಲಿ ನಮ್ಮ ಅಪ್ಪು ಸರ್ನ ನೋಡಿದ್ವಿ.
ಇನ್ನು ಅವರ ಕುಟುಂಬದವರು ಅಂದರೆ ಅವರ ಸಂಸ್ಥೆಯವರು ವೇದಿಕೆಗೆ ಬರ್ತಾ ಇದ್ದಂತೆ ಅನುಶ್ರೀ ಈ ಮಾತನ್ನ ಹೇಳ್ತಾರೆ, ನಮ್ಮ ದೃಷ್ಟಿಯಲ್ಲಿ ನಿಮ್ಮ ವ್ಯಕ್ತಿತ್ವ ಇನ್ನೂ ಕೂಡ ಎತ್ತರಕ್ಕೆ ಹೋಗಿದೆ. ಒಂದು ಕ್ಷಣ ನಿಮ್ಮಲ್ಲಿ ನಾವು ಅಪ್ಪು ಸರ್ನ ನೋಡಿದ್ವಿ ಅಂತ ಒಂದು ದೊಡ್ಡ ಮಾತನ್ನ ಹೇಳ್ತಾರೆ. ಈ ಸಂದರ್ಭದಲ್ಲಿ ಕಿರಣ್ ಯಾಕೆ ಈ ಸಂಸ್ಥೆಯನ್ನ ನಾನು ಆರಂಭ ಮಾಡಿದೆ ಅನ್ನೋದನ್ನ ಹೇಳ್ತಾರೆ. ನನ್ನ ಜೀವನದಲ್ಲಿ ನನಗೊಂದು ಸಿಚುವೇಶನ್ ಬಂದಿತ್ತು. ಆಗ ಮುಂದೇನು ಅಂತ ದಾರಿ ಕಾಣ್ತಾನೆ ಇರಲಿಲ್ಲ. ಪ್ರತಿಯೊಬ್ಬರನ್ನ ನೋಡ್ತಾ ಇದ್ದೆ, ಎಲ್ಲರೂ ದೇವ್ರ ಹತ್ರ ಬೇಡ್ತಾ ಇದ್ರು. ಆದರೆ ದೇವರು ಯಾವಾಗ ಉತ್ತರ ಕೊಡ್ತಾನೆ ಅಂತ ಗೊತ್ತಿರಲಿಲ್ಲ. ಯಾರಾದರೂ ಬಂದು ನನಗೆ ಸ್ವಲ್ಪ ಸಪೋರ್ಟ್ ಮಾಡಲಿ ಅಂತ ನನಗನ್ನಿಸ್ತಾ ಇತ್ತು. ಆದರೆ ಅವತ್ತು ನನಗೆ ಅದು ಯಾವುದೂ ಕೂಡ ಆಗಿಲ್ಲ. ಯಾರೂ ಕೂಡ ನನ್ನ ಬೆಂಬಲಕ್ಕೆ ಬರಲಿಲ್ಲ. ಹೋಗಲಿ, ನನಗಾಗಿಲ್ಲ ಅಲ್ವಾ, ನಾನು ಇನ್ನೊಂದು ನಾಲ್ಕು ಜನಕ್ಕೆ ಸಹಾಯ ಮಾಡೋಣ, ಖುಷಿ ಆಗತ್ತೆ ಅಂತ ಅಂದ್ಕೊಂಡೆ. ಹೋಗ್ತಾ ಹೋಗ್ತಾ ಅದೇ ನನಗೆ ಅಡಿಕ್ಷನ್ ಆಗ್ತಾ ಹೋಯಿತು. ಬೇರೊಬ್ಬರಿಗೆ ಸಹಾಯ ಮಾಡೋದೇ ನನಗೆ ತುಂಬ ಖುಷಿ ಕೊಡ್ತಾ ಹೋಯಿತು. ಆದರೆ ನಾನು ಆರ್ಥಿಕವಾಗಿ ಎಷ್ಟು ಕಷ್ಟದಲ್ಲಿ ಈ ಸಂಸ್ಥೆಯನ್ನು ಆರಂಭ ಮಾಡಿದ್ನೋ ಅದಕ್ಕಿಂತ ಎಷ್ಟೋ ಎತ್ತರದಲ್ಲಿ ಇವತ್ತು ನಾನಿದ್ದೀನಿ. ಇವರ ಮುಖದಲ್ಲಿ ಕಾಣುವ ನಗು ನನಗೆಲ್ಲದಕ್ಕಿಂತಲೂ ಕೂಡ ದೊಡ್ಡದು ಅಂತ Kiran Raj ವೇದಿಕೆಯಲ್ಲಿ ದೊಡ್ಡ ಮಾತನ್ನೇ ಹೇಳಿದ್ದಾರೆ.
ಲೈಫಲ್ಲಿ ಒಂದು ಸಿಚುವೇಶನ್ ಬಂದಿತ್ತು ಅಂದ್ರೆ ಮುಂದೆ ದಾರಿ ಏನು ಅಂತಾನೆ ಕಾಣ್ತಿರ್ಲಿಲ್ಲ. ಅದೇ ದೇವ್ರ ಹತ್ರ ಬೇಡ್ಕೋತಿದ್ರು, ಬಟ್ ದೇವ್ರು ಯಾವಾಗ ಉತ್ತರ ಕೊಡ್ತಾನೆ ಅಂತ ಗೊತ್ತಿರ್ಲಿಲ್ಲ. ಯಾರೋ ಒಬ್ರು ನನ್ ಕಷ್ಟ ಅರ್ಥ ಮಾಡ್ಕೊಂಡು ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬಿಡ್ಲಿ, ಬಟ್ ಅದ್ ಯಾವತ್ತೂ ಆಗ್ಲಿಲ್ಲ. ಆಗ್ಲಿಲ್ವಲ್ಲ, ನಾನು ಇನ್ನೊಂದ್ ನಾಲ್ಕು ಜನಕ್ಕೆ ಮಾಡಿದ್ರೆ ಅವ್ರಿಗೆ ಒಂದ್ ಖುಷಿ ಆಗುತ್ತೆ. ಬಟ್ ಹೋಗ್ತಾ ಹೋಗ್ತಾ ಅದು ಎಡಿಕ್ಷನ್ ಆಗೋಯ್ತು. ಸ್ಟಾರ್ಟ್ ಮಾಡಿದೆ ಫೈನಾನ್ಷಿಯಲ್ ಇದ್ರಲ್ಲಿ, ಅದಕ್ಕಿಂತ ತುಂಬಾ ಮೇಲಿದ್ದೀನಿ. ಇವತ್ತಿಗೂ ಇವ್ರದೊಂದ್ ಸ್ಮೈಲ್ ನೋಡ್ತೀನಲ್ಲ, ಅದು
ನನ್ನ ಬದುಕಿನಲ್ಲಿ ನಾನು ತುಂಬ ಮಿರಾಕಲನ್ನು ನೋಡಿದ್ದೇನೆ. ಪ್ರತಿಯೊಬ್ಬರೂ ಕೂಡ ಕಷ್ಟಪಡ್ತಾರೆ, ಹಠದಲ್ಲಿ ಬರ್ತಾರೆ ಏನಾದರೂ ಸಾಧಿಸಬೇಕು ಅಂತ. ಎಲ್ಲೋ ಒಂದು ಕಡೆ ವರ್ಕೌಟ್ ಆಗ್ತಾ ಇರಲ್ಲ. ಆದರೆ ನನ್ನ ಲೈಫ್ನಲ್ಲಿ ಎಲ್ಲವೂ ಕೂಡ ಮ್ಯಾಜಿಕಲ್ ಅನಿಸುತ್ತೆ. ನಾನು ಲೈಫ್ನಲ್ಲಿ ಯಾವತ್ತೂ ಕೂಡ ಅವಕಾಶಗಳನ್ನು ಹುಡ್ಕೊಂಡು ಹೋಗಿಲ್ಲ, ಅದೇ ನನ್ನನ್ನು ಹುಡ್ಕೊಂಡು ಬಂದಿದೆ. ಅದಕ್ಕೆ ಇವರೇ ಈ ಮ್ಯಾಜಿಕ್ಕೇ ಕಾರಣ ಅಂತ. ಆಗ ಅನುಶ್ರೀ, ಯಾಕಂದರೆ ನೀವು ಆಕಾಶದಷ್ಟು ಪ್ರೀತಿಯನ್ನು ತೋರಿಸ್ತೀರಾ, ಅದಕ್ಕೆ ಅವಕಾಶ ನಿಮ್ಮನ್ನು ಹುಡ್ಕೊಂಡು ಬರ್ತಿದೆ ಅಂತ ಹೇಳ್ತಾರೆ.
ನನ್ ನನ್ನ ಲೈಫಲ್ಲಿ ತುಂಬಾ ಮಿರಾಕಲ್ಸ್ ನೋಡಿದೀನಿ. ಅಂದ್ರೆ ಪ್ರತಿಯೊಬ್ರು ಕಷ್ಟ ಪಡ್ತಾರೆ ಇಲ್ಲಿ, ಪ್ರತಿಯೊಬ್ರು ಒಂದ್ ಬಟ್ ಎಲ್ಲೋ ಒಂದ್ ಕಡೆ ಅದು ವರ್ಕೌಟ್ ಆಗ್ತಿರಲ್ಲ. ನನ್ಗೆ ನನ್ನ ಲೈಫ್ ಮ್ಯಾಜಿಕಲ್ ಅನ್ಸುತ್ತೆ. ನಾನು ಇಲ್ಲಿವರೆಗೂ ನನ್ನ ಲೈಫಲ್ಲಿ ಅವಕಾಶನ ಹುಡ್ಕೊಂಡು ಯಾವತ್ತೂ ಹೋಗಿಲ್ಲ, ಅವಕಾಶ ಹುಡ್ಕೊಂಡು ಬಂದಿದೆ. ಈ ಮ್ಯಾಜಿಕ್ ಕಾರಣ.
ಯಾಕಂದ್ರೆ ನೀವು ಆಕಾಶದಷ್ಟು ಪ್ರೀತಿನ ತೋರಿಸ್ತಿದ್ದೀರಾ.
ಇನ್ನು ಇದೇ ಸಂದರ್ಭದಲ್ಲಿ ಮತ್ತೊಂದು ವಿಚಾರ ರಿವೀಲ್ ಮಾಡ್ತಾರೆ ಅನುಶ್ರೀ. ಪುಟ್ಟ ಹುಡುಗನೊಬ್ಬನಿಗೆ ಹಾರ್ಟ್ ಸರ್ಜರಿ ಮಾಡೋದಕ್ಕೆ ಆರ್ಥಿಕವಾಗಿ Kiran Raj ಬೆಂಬಲವನ್ನ ಕೊಡ್ತಾರೆ. ಆತನ ಎಲ್ಲ ಖರ್ಚನ್ನು ಅವರೇ ನೋಡ್ಕೊಳ್ತಾರೆ. ಸೋಷಿಯಲ್ media ದಲ್ಲಿ ಬಾಲಕನೊಬ್ಬನಿಗೆ ಹಾರ್ಟ್ ಸರ್ಜರಿ ಆಗಬೇಕು, ಆರ್ಥಿಕವಾಗಿ ಸಹಾಯದ ನಿರೀಕ್ಷೆಯಲ್ಲಿದ್ದಾರೆ ಆತನ ಕುಟುಂಬ ಅನ್ನೋ ಒಂದು ಪೋಸ್ಟನ್ನು ಗಮನಿಸಿದಂಥ Kiran Raj ಅವರನ್ನು ಸಂಪರ್ಕಿಸ್ತಾರೆ. ಆ ಹುಡುಗನ ಹಾರ್ಟ್ ಸರ್ಜರಿಯ ಸಂಪೂರ್ಣ ವೆಚ್ಚವನ್ನು ಅವರೇ ಭರಿಸ್ತಾರೆ. ಹಾಗಾಗಿ ಇವತ್ತು ಆ ಪುಟ್ಟ ಹುಡುಗನಿಗೆ Kiran Raj ಅವರಿಂದಾಗಿ ಹೊಸ ಬದುಕು ಸಿಕ್ಕಿದೆ. ಆತ ಬದುಕಿನ ಬಗ್ಗೆ ಹೊಸ ಕನಸುಗಳನ್ನ ಕಟ್ಕೊಂಡು ಇವತ್ತು ಜೀವನವನ್ನ ನಡೆಸ್ತಾ ಇದ್ದಾನೆ. ಅದೆಲ್ಲದಕ್ಕೂ ಕಾರಣ Kiran Raj.
ನಿಮ್ ಹೆಸರೇನು ಅಂತ ಕೇಳ್ಬೋದಾ?
ನರಸಿಂಹ.
ನರಸಿಂಹ, ನಿಮ್ ಹಾರ್ಟು ಇಷ್ಟು ಪ್ರೀತಿಯಿಂದ ಲಬ್ ಡಬ್ ಲಬ್ ಡಬ್ ಅಂತಿದೆ ಅಂತಂದ್ರೆ ಡಾಕ್ಟ್ರು ನಿಮ್ಗೋಸ್ಕರ ತುಂಬಾ ಪ್ರೀತಿ ತೋರಿಸಿದ್ದಾರೆ. ಡಾಕ್ಟರ್ ಕರ್ಣ Kiran Raj ಅವರು, ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ತುಂಬ ಧನ್ಯವಾದ.
ಮುಂದೆ ಒಂದು ಅದ್ಭುತವಾದಂತಹ ಭವಿಷ್ಯ ನೋಡ್ಬೇಕಾಗಿರುವಂತಹ ಈ ಹುಡುಗ ಬದುಕಿದಾನೆ ಅಂದ್ರೆ ಅದಕ್ಕೆ ದೊಡ್ಡ ಕಾರಣ ಅಲ್ಲಿರುವಂತಹ Kiran Raj ಅವರು. ವಿಡಿಯೋ ಬರುತ್ತೆ, ಅವನಿಗೇನೋ ಕಷ್ಟ ಇದೆ, ಹಾರ್ಟ್ ಸರ್ಜರಿ ಮಾಡಬೇಕು, ಇಮಿಡಿಯೇಟ್ ಆಗಿ ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಮಾಡಿ ಅದೆಷ್ಟು ಖರ್ಚಾಗುತ್ತೋ ಆ ಜವಾಬ್ದಾರಿನ ನಾನು ತಗೋತೀನಿ ಅಂತ ಹೇಳಿ ಆ ಖರ್ಚನ್ನ ನಮ್ಮ ಕರ್ಣ ಅವರು ಆ ಜವಾಬ್ದಾರಿನ ವಹಿಸ್ಕೊಂಡಿದ್ದಾರೆ. This is a huge real ಯಶಸ್ಸು what you are going through Kiran ಅವರೇ.
Kiran Raj ಬರೀ ಸೀರಿಯಲ್ನಲ್ಲಿ ಮಾತ್ರ ಕರ್ಣ ಅಲ್ಲ, ನಿಜ ಜೀವನದಲ್ಲೂ ಕೂಡ ತಾನು ಕರ್ಣ ಅನ್ನೋದನ್ನ ನಿರೂಪಿಸಿದ್ದಾರೆ. ನಾವೆಲ್ಲರೂ ಕೂಡ ಸೀರಿಯಲ್ನಲ್ಲಿ ಬೇರೆ ಬೇರೆ ತಾರೆಯರನ್ನ ನೋಡ್ತೀವಿ. ಆದರೆ ಅವರು ಸೀರಿಯಲ್ನಲ್ಲಿ ಒಂಥರ ಇದ್ದರೆ ವೈಯಕ್ತಿಕ ಬದುಕಲ್ಲಿ ಭಿನ್ನವಾಗಿರ್ತಾರೆ. ಕೆಲವರು ಪಾತ್ರದಲ್ಲಿ ಅತ್ಯದ್ಭುತ ಪಾತ್ರ ಆದರೂ ಕೂಡ ವೈಯಕ್ತಿಕ ಬದುಕಿಗೆ ಬಂದಾಗ ಸಾಕಷ್ಟು ತಪ್ಪುಗಳನ್ನು, ಒಂದಷ್ಟು ಎಡವಟ್ಟುಗಳನ್ನು ಮಾಡಿ ಪದೇ ಪದೇ ಸುದ್ದಿಯಲ್ಲಿರ್ತಾರೆ. ಆದರೆ Kiran Raj ಕೇವಲ ಸೀರಿಯಲ್ಗೆ ಮಾತ್ರ ಹೀರೋ ಅಲ್ಲ, ರಿಯಲ್ ಲೈಫ್ನಲ್ಲೂ ಕೂಡ ಹೀರೋ ಅನ್ನೋದನ್ನು ತೋರಿಸಿದ್ದಾರೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.